ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡಿರುವ ರೈತನೊಬ್ಬ ಸಿರಿಧಾನ್ಯ ಬೆಳೆಯಲ್ಲಿ ಆಸಕ್ತಿ ಹೊಂದಿ ಕಳೆದ ಮೂರು ವರ್ಷಗಳಿಂದ ನವಣೆ ಬೆಳೆದು ಆದಾಯ ವೃದ್ಧಿಸಿಕೊಂಡು ಇತರೆ ರೈತರಿಗೆ ಮಾದರಿಯಾಗಿದ್ದಾನೆ. ಹೌದು, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಹೋಬಳಿ ವ್ಯಾಪ್ತಿಗೆ ಬರುವ ಮಲ್ಕಾಪುರ ಗ್ರಾಮದ ಶಿವಪುತ್ರಯ್ಯ ಬಸಯ್ಯ ಹಿರೇಮಠ ಎಂಬುವವರು ನವಣೆ ಬೆಳೆದು ಅದರಲ್ಲಿ ಆದಾಯ ಕಂಡುಕೊಂಡಿದ್ದಾರೆ. ತನ್ನ ಹದಿನೈದು ಎಕರೆ ಪೈಕಿ ಒಂದೂವರೆ ಎಕರೆ ಜಮೀನಿನಲ್ಲಿ ಕಳೆದ ವರ್ಷ ನವಣೆ ಬಿತ್ತನೆ ಮಾಡಿದ್ದರು. ಮಳೆ ಬಾರದಿದ್ದರೂ ಬರಗಾಲದಲ್ಲಿ ಸುಮಾರು ಐದು ಕ್ವಿಂಟಾಲ್ ನವಣೆ ಬೆಳೆದಿದ್ದರು. ಕುಷ್ಟಗಿಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕ್ವಿಂಟಾಲಿಗೆ ಆರು ಸಾವಿರದ ಏಳುನೂರು ರೂಪಾಯಿ ಬೆಲೆ ಪಡೆದುಕೊಂಡಿದ್ದರು. ಸುಮಾರು ಐವತ್ತು ಸಾವಿರ ಆದಾಯ ಗಳಿಸಿದ್ದರು. ಪ್ರಸಕ್ತ ವರ್ಷ ಉತ್ತಮ ಮಳೆ ಬೀಳುತ್ತಿರುವುದರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿ ಪಡೆಯುವ ನಿರೀಕ್ಷೆ ಹೊಂದಿ ತಮ್ಮ ಹದಿನೈದು ಎಕರೆ ಜಮೀನಿನಲ್ಲಿ ಹನ್ನೆರಡು ಎಕರೆಯಷ್ಟು ಸಂಪೂರ್ಣ ನವಣೆ ಬಿತ್ತನೆಯನ್ನು ಮಾಡಿದ್ದಾರೆ. ಸದ್ಯ ನವಣೆ ಬೆಳೆ ಸಮೃದ್ಧವಾಗಿ ಬೆಳೆದಿದ್ದು, ಉತ್ತಮವಾಗಿ ಬೀಜ ಕಟ್ಟಿದ ತೆನೆಗಳು ಮೈತುಂಬಿಕೊಂಡಿವೆ. ಹೊರಗಡೆ ಸಿಗುವ ಪಾಕೆಟ್ ಬೀಜಗಳನ್ನು ಖರೀದಿಸದ ರೈತ ಶಿವಪುತ್ರಯ್ಯ ಹಿರೇಮಠ ಮನೆಯಲ್ಲಿ ಉತ್ತಮ ಬೀಜ ಸಂಗ್ರಹಿಸಿ ಬಿತ್ತನೆ ಮಾಡಿರುವುದು ವಿಶೇಷ. ಸಿರಿಧಾನ್ಯ ಬೆಳೆಗೆ ಆಕರ್ಷಿತನಾಗಿರುವ ರೈತ ಶಿವಪುತ್ರಯ್ಯ ಹಿರೇಮಠ ರೈತರಿಗೆ ಮನೆ ಬೀಜ ಉಪಯೋಗಿಸಿಕೊಂಡು ಸಿರಿಧಾನ್ಯ ಬೆಳೆ ಬೆಳೆಯುವಂತೆ ಇತರರಿಗೆ ಪ್ರಚೋದಿಸುತ್ತಿದ್ದಾರೆ. ಯಾವುದೇ ರಾಸಾಯನಿಕ ಔಷಧಿ ಹೆಚ್ಚು ಬಳಸದೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ತಂದುಕೊಡುವ ಸಿರಿಧಾನ್ಯ ಬೆಳೆದು ಆದಾಯ ಮತ್ತು ಆರೋಗ್ಯ ವೃದ್ಧಿಸಿಕೊಳ್ಳುವಂತೆ ಅಕ್ಕಪಕ್ಕದ ರೈತರಿಗೆ ಸಲಹೆ ನೀಡುತ್ತಿದ್ದಾರೆ. ಸಿರಿಧಾನ್ಯಕ್ಕೆ ಹೆಚ್ಚಿನ ಒತ್ತು ನೀಡಿ ಆದಾಯ ವೃದ್ಧಿಸಿಕೊಳ್ಳುತ್ತಿರುವ ರೈತ ಶಿವಪುತ್ರಯ್ಯ ಹಿರೇಮಠ ಜಮೀನಿಗೆ ಕೃಷಿ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳ ತಂಡ ಭೇಟಿ ನೀಡಿ ನವಣೆ ಬೆಳೆ ವೀಕ್ಷಿಸಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇಲಾಖೆಯಿಂದ ನಡೆಸುವ ಸಿರಿಧಾನ್ಯ ಮೇಳದಲ್ಲಿ ಭಾಗವಹಿಸಿ ಸಿರಿಧಾನ್ಯ ಬೇಸಾಯ ಪದ್ಧತಿ, ಬೇಸಾಯ ಕ್ರಮಗಳ ಕುರಿತು ಮಾಹಿತಿ ನೀಡುವಂತೆ ಕೋರಿದ್ದಾರೆ.
ಮಲ್ಕಾಪುರ ತಾಲೂಕು ಕುಷ್ಟಗಿ, ಡಿಸ್ಟಿಕ್ ಕೊಪ್ಪಳ. ನಾವು ಸಾಮಾನ್ಯವಾಗಿ ಮೂರು ವರ್ಷದಿಂದ ನಾವು ಸಿರಿಧಾನ್ಯ ಅಂತೇಳಿ ನವಣೆ ಬಗ್ಗೆ ಭಾಳ ಆಸಕ್ತಿಲಿಂದ ನಾ ಮಾಡಾಕತ್ತೀನಿ ಸರ್ ಕೃಷಿನ.
ಇದು ನಮ್ಗೆ ಕೃಷಿ ಬಗ್ಗೆ ಇಳುವರಿ ಬ- ತಗೋಬೇಕು, ರೈತರು ಇನ್ಕಮ್ ಆದಾಯ ಬರ್ಬೇಕಾದ್ರೆ ಖರ್ಚು ಕಡಿಮೆ ಆಗುತ್ತೆ ಇದ್ರಲ್ಲಿಂದ ರೀ. ಆಮೇಲೆ ಒಂದು ಹವಾಮಾನ ವೈಪರೀತ್ಯ, ಮಳೆ ಕಡಿಮೆ ಆದ್ರೂ ಪೀಕ್ ಬರುತ್ತೆ ಅನ್ನೋದು ಒಂದು ಭರವಸೆ ಭಾಳ ರೈತರಿಗೆ ಇರುತ್ತೆ. ರೈತರು ಏನು ಉಪಯೋಗ ಮಾಡ್ಕೋಬೇಕಂದ್ರೆ ಮನೆ ಬೀಜ ಚಲೋ ಬೀಜ ತಕೊಂಡು ಒಳ್ಳೆ ಅದನ್ನ ಬಿತ್ತನೆ ಮಾಡಿ ನಾವು ರಾಸಾಯನಿಕ ಗೊಬ್ಬರ ಕೆಮಿಕಲ್ ಹೊಡೆಯೋದನ್ನೆಲ್ಲ ಕಡಿಮೆ ಮಾಡಿದ್ರೆ ರೈತರ ಆದಾಯ ಸ್ವಲ್ಪ ಹೆಚ್ಚಿಗೆ ಬರ್ಬೋದು ಅಂತ ನನ್ನ ಅನಿಸಿಕೆ ಅಭಿಪ್ರಾಯ ರೀ ಮಾಡಿದ್ದೆ. ಇದು ಒಂದು ಎಕರೆಗೆ ಹೆಚ್ಚು ಕಮ್ಮಿ ಮಳೆ ಬರಲಿಲ್ಲ ಅಂದ್ರೆ ಹೋದ ವರ್ಷ ನಾನು ನಾಲ್ಕರಿಂದ ಐದು ಕ್ವಿಂಟಲ್ ತೆಗೆದಿದ್ದೆ. ಈ ಸಲ ಮಳೆ ಒಂದು ಸ್ವಲ್ಪ ಚೆನ್ನಾಗಿರೋದ್ರಿಂದ ಏಳರಿಂದ ಎಂಟು ಕ್ವಿಂಟಲ್ ಎಕರೆಗೆ ಬರ್ಬೋದು ಅಂತ ನನ್ನ ಭರವಸೆ ಇರೋ ಸರ್. ಇದು ಬೀಜ ನಾನು ಮನೆಗೆ ಹೋಗಿ ಉಪಯೋಗಿಸೀನಿ.
ರೇಟ್ ಎಷ್ಟು?
ರೇಟು ಹೋದ ವರ್ಷ ಆರು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಿನಿ ಸರ್ ಕ್ವಿಂಟಲ್ಗೆ.
ಹ್ಞೂ.
ದೀಡ್ ಎಕರೆ ಹಾಕಿದ್ದೆ ನಾನು ಹಾಕೋದ ಸರ್. ಒಳ್ಳೆ ಒಂದು ನಲವತ್ತು ಐವತ್ತು ಐವತ್ತು ಸಾವಿರ ರೂಪಾಯಿ ತನಕ ಇನ್ಕಮ್ ಬಂತು ನನಗೆ. ಅದನ್ನ ನೋಡಿ ಈ ಸಲ ಒಂದು ಹತ್ತು ಹತ್ತು ಹನ್ನೆರಡು ಎಕರೆನ ಮಾಡೀನಿ ರೀ ನಾನೀಗ. ಹದಿನೈದು ಎಕರೆ ತನಕ ಐತ್ರಿ ಹೆಚ್ಚು ಕಮ್ಮಿ. ಒಳ್ಳೆ ಇಳುವರಿ ಐತೆ ಅಂತ ಭರವಸೆ ಭಾಳ ಐತೆ. ಆಮೇಲೆ ಹಾಂ, ಕುಷ್ಟಗಿ ಎ ಪಿ ಎಮ್ ಸಿಗೆ ಕೊಟ್ಟೀನಿ ಸರ್ ನಾನು
ಎಲ್ಲಿ ನೀವು ಇದನ್ನ ಇಲ್ಲಿ ಎ ಪಿ ಎಮ್ ಸಿ ಕೊಡ್ತೀರಾ?
ಹ್ಞೂ.
ಹೋದ ಸಲ.
ಅಲ್ಲ, ಈ ಸರಿ ಸ್ವಲ್ಪ ನಮಗೆ ಹತ್ತಿ ಹೋಗಿತ್ತಾಗೆ
ಆಮೇಲೆ ನಾವು ರೈತರಿಗೆ ಐತೆ ಜಾಸ್ತಿ ಸಿರಿಧಾನ್ಯಕ್ಕೆ ಒತ್ತು ಕೊಡ್ರಿ, ಖರ್ಚು ಕಡಿಮೆ ಮಾಡ್ರಿ, ಆದಾಯ ಹೆಚ್ಚಿಸ್ಕೊಳ್ರಿ ಅಂತ ನನ್ನ ಭರವಸೆ ಅಷ್ಟೇ ರೀ.
ಇರ್ಕಲ್ ಗಿಡ.
ನಂದು ಒಂದು ಸಿರಿಧಾನ್ಯದ್ದು ಒಂದು ಇದನ್ನ ಮಾಡ್ಬೇಕನ್ನೋದು ಭಾಳ ಐತೆ ನನಗೆ ಒಟ್ಟು. ಹಂಗಾಗಿ ಪ್ರಚಾರ ಮಾಡ್ಬೇಕು, ಬಿತ್ತಿಸ್ಬೇಕು, ರೈತರು ಅನುಕೂಲ ಮಾಡ್ಕೋಬೇಕು ರೀ.
ಅದನ್ನ ಹೆಚ್ಚು ಪ್ರಚಾರ ಮಾಡಬೇಕು, ಎಲ್ಲ ರೈತರು ಅದನ್ನ ಸಿರಿಧಾನ್ಯ ಬೆಳಿಬೇಕು, ಆರೋಗ್ಯವಂತರಾಗಬೇಕು ಅನ್ನೋದು ನಿಮ್ಮದು ಉದ್ದೇಶ.
ಹೌದು ಸರ್. ಹ್ಞೂ, ಉದ್ದೇಶ ರೀ. ಯಾಕಂದ್ರೆ ಸುಮ್ಮನೆ ಈಗ ಹುಯ್ಯನ ಹದಿನಾಲ್ಕು ನೂರು ಎರಡು ಸಾವಿರ ನಾಲ್ಕು ಸಾವಿರ ಕೊಟ್ಟು ಪ್ಯಾಕೆಟ್ ತಂದು ಹಾಕೋದಕ್ಕಿಂತ ಮನೇಲಿ ಬೀಜ ತೊಗೊಂಡು ಬಿತ್ತಿದ್ರೆ ನಾವು ರೈತರು ದುಪ್ಪಟ್ಟು ಲಾಭ ತೆಗಿಬೋದು. ಆದ್ರೆ ಜನರು ಏನೈತೆ ಪ್ಯಾಕೆಟಿಗೆ ಮರೆ ಹೋಗ್ಬಿಟ್ಟಾರ್ರಿ ಅಷ್ಟೇ.
ಹ್ಞೂ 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 ಹ್ಞೂ.
ಈಗ ಮನೆ ಬೀಜನ ಮಾಡ್ಕೊಳ್ಳೋದು ಒಳ್ಳೇದಂತ ನನ್ನ ಅಭಿಪ್ರಾಯ.
ಅಲ್ಲ, ಇವ್ರಿಗೆ ಈ ಸರಿ ಕಳ್ಕೊಂಬರಪ್ಪ, ಇಂಟರ್ನ್ಯಾಷನಲ್ ಮೇಳ ಐತಲ್ಲ.
ಮೇಳಕ್ಕೆ ಹ್ಞೂ ಸರ್. ಕಾಂಪಿಟೇಷನ್ ಮಾಡ್ತೀನಿ ಸರ್. ಮೇಳಕ್ಕೆ ಕಾಂಪಿಟೇಷನ್ ಮಾಡ್ತೀನಿ ಸರ್. ಮೇಳಕ್ಕೆ ಕಾಂಪಿಟೇಷನ್ ಮಾಡ್ತೀನಿ ಸರ್. ಮೇಳಕ್ಕೆ ಕಾಂಪಿಟೇಷನ್ ಮಾಡ್ತೀನಿ ಸರ್.